Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾವೇನು ಅಹೋರಾತ್ರಿ ಧರಣಿಯನ್ನ ಮೂರು ದಿನದಿಂದ ಹನ್ನೆರಡು, ಹದಿಮೂರು, ಹದಿನಾಲ್ಕು ಜಿಲ್ಲಾದ್ಯಂತ ಹಮ್ಮಿಕೊಂಡಿದ್ದೀವಿ. ಕರ್ನಾಟಕದ ಮೂವತ್ತೆರಡು ಜಿಲ್ಲೆಗಳಲ್ಲಿ ಅಹೋರಾತ್ರಿ ಹೋರಾಟ ಸತತವಾಗಿ ಅತ್ಯಂತ ಯಶಸ್ವಿಯಿಂದ ನಡೀತಾ ಇದೆ. ನಮಗೆ ಜನವರಿನಲ್ಲಿ ನಾವೇನ್ ಸ್ಟ್ರೈಕ್ನ ಮಾಡಿದ್ವಿ, ರಾಜ್ಯ ಮಟ್ಟದಲ್ಲಿ ಕಳಿಸಿದ್ರು, ಆ ಮಾತನ್ನ ಅವರು ಇವತ್ತು ಆರು ತಿಂಗಳಾದ್ರೂ ಉಳಿಸ್ಕೊಳ್ದೇ ಇರೋ ಕಾರಣಕ್ಕಾಗಿ ನಾವು ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಹೋರಾಟಗಳನ್ನ ನಾವು ಹಮ್ಮಿಕೊಳ್ಬೇಕಾಗಿದೆ. ಅವರೇ ನಮಗೆ ಈ ಹೋರಾಟನ ಮಾಡೋದಕ್ಕೆ ಮುಂದೆ ಎಡೆ ಮಾಡಿ ಕೊಟ್ಟಿರೋದು. ಅವ್ರು ಹತ್ತು ಸಾವಿರ ಮಾಡಿದ್ರೆ ನಾವು ಮಾಡ್ತಾ ಇರ್ಲಿಲ್ಲ ಸ್ಟ್ರೈಕ್ನ. ಹಾಗೆ ಮತ್ತೆ ಹತ್ತು ಸಾವಿರ ಮಾಡೋದ್ರ ಜೊತೆಗೆ ಅದನ್ನ ಮಾಡ್ದೇನೆ ಎಷ್ಟು ಸಾರಿ ಆಫೀಸ್ಗಳಿಗೆಲ್ಲ ನಮ್ಮ ಸಂಘಟನೆಯನ್ನ ತಿರ್ಸ್ಕೊಂಡು ಮತ್ತೆ ಜಿಲ್ಲೆಗಳಲ್ಲಿ ಮತ್ತೆ ರಾಜ್ಯಗಳಲ್ಲಿ ಏನ್ ಆಶಾ ಕಾರ್ಯಕರ್ತೆಯರು ಕೆಲಸ ಮಾಡ್ತಿದ್ದಾರೆ, ಅವ್ರ ಕೆಲಸಗಳನ್ನ ಹತ್ತಿಕ್ಕೋ ಒಂದು ಕುತಂತ್ರ ಏನ್ ನಡೀತಾ ಇದೆ, ಆ ಕುತಂತ್ರದಲ್ಲಿ ಆಶಾ ಕಾರ್ಯಕರ್ತರ ಜನಸಂಖ್ಯೆ ಅನುಗುಣವಾಗಿ ಹಾಗೂ ಅವ್ರ ವಿದ್ಯಾ ಅರ್ಹತೆ ಅನುಗುಣವಾಗಿ, ಅವಾಗ ನಾವು ಫಸ್ಟಿಗೆ ಹದಿನೈದು ವರ್ಷದಿಂದ ಕೆಲಸದಲ್ಲಿ ಬಂದಾಗ ವಿದ್ಯಾರ್ಹತೆ ಆಗ್ಲಿ ಇನ್ನೊಂದಾಗ್ಲಿ ಏನು ಕೇಳಲಿಲ್ಲ. ಬರೀ ನಿಮ್ಗೆ ನಾಲ್ಕು ಮಾತು ಮಾತಾಡಕ್ ಬಂದ್ರೆ ಸಾಕು, ಜನಗಳಿಗೆ ಜನಗಳಿಗೆ ನೀವು ಹತ್ರವಾಗಿದ್ರೆ ಸಾಕು, ಅದೇ ಊರಿನ ಮಹಿಳೆ ಆಗಿದ್ರೆ ಸಾಕು ಅಂತ ಹೇಳ್ಬಿಟ್ಟು ತಗೊಂಡು ಇವಾಗ ಸಾವಿರ ಜನಸಂಖ್ಯೆಗೆ ಹದಿನೈದು ವರ್ಷದಿಂದ ಇದೇ ನಮ್ಮ ಜೀವನ ಅಂತೇಳಿ ಕೆಲಸ ಮಾಡ್ತಾರೆ ಅಂತ ಆಶಾಗಳಿಗೆ ಇವತ್ತು ಸಾವಿರ ಜನಸಂಖ್ಯೆಗೆ ಮಾಡೋದಿಲ್ಲ, ಆ ಎರಡ್ ಸಾವಿರ ಜನಸಂಖ್ಯೆಗೆ ನಿಮ್ಗೆ ಸೀಮಿತ ಮಾಡ್ತೀವಿ. ಇನ್ನ ಉಳಿದಂತ ಆಶಾ ಕಾರ್ಯಕರ್ತರು ಏನು ಕಡಿಮೆ ಇದೆ ಜನಸಂಖ್ಯೆ, ನಾವು ಬೇರೆ ಪ್ಲೇಸ್ ಅಲ್ಲಿ ಕೊಡ್ತೀವಿ ನಿಮಗೆ ಅಂತ ಹೇಳ್ಬಿಟ್ಟು, ಹಾಗೆ ಮೊದ್ಲಿಗೆ ನಮ್ಗೆ ಕೆಲಸ ಮಾಡಿದ್ರೆ ಸಾಕಪ್ಪ ಅನ್ನೋ ರೀತಿನಲ್ಲಿ ತಗೊಂಡು ಇವಾಗ ಟಾರ್ಗೆಟ್ ಅಂತೇಳಿ ಅವು ಇವು ಅಂತೇಳಿ ಎಲ್ಲ ಟಾರ್ಗೆಟ್ಗಳನ್ನ ಅದ್ರ ಪ್ರಕಾರ ನಮಗೆ ಮಾಡ್ತೀವಿ ಅಂತೇಳಿ ಹೇಳ್ತಿರೋದು ಬಹಳ ನಮ್ಗೆ ನೋವಿನ ವಿಷಯ ಆಗಿದೆ ಅಂತ ಹೇಳಕ್ ಇಷ್ಟ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.